Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದು ಭಾನುವಾರ ಬೆಳಗ್ಗೆ. ತುಂಬ ದಿನ ಆಯಿತು, ನಾನು ಒಂದು ವಾರ ಮೇಲಾಯಿತು ವ್ಲಾಗ್ಸೇ ನಾನು ಅಪ್ಲೋಡ್ ಮಾಡಲಿಲ್ಲ, ವೀಡಿಯೋಸ್ ಸಮೇತ ನಾನು ಮಾಡಲಿಲ್ಲ. ಅದಕ್ಕೋಸ್ಕರ ಇವತ್ತಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಸಂಡೆಯಿಂದ ಸ್ಟಾರ್ಟ್ ಮಾಡಿದೆ. ಇನ್ನು ಬೆಂಡೆಕಾಯಿ ಒಂದು ಸ್ವಲ್ಪ ಬೆಂಡೆಕಾಯಿ ಇದ್ವು, ಅದು ಸ್ವಲ್ಪ ಫ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಆ ಪಲ್ಯ ಥರ ಮಾಡೋಣ, ಚೆನ್ನಾಗಿರುತ್ತೆ ಸೈಡ್ಸ್ಗೆ ಅಂತ ಹೇಳಿ ಸ್ವಲ್ಪ ಚೆನ್ನಾಗಿ ಕಟ್ ಮಾಡಿಕೊಂಡು ಇನ್ನು ಎಲ್ಲ ನೀಟಾಗಿ ಹುರ್ಕೊತಾ ಇದ್ದೀನಿ. ಅನ್ನ ಸಾಂಬಾರು ಬೇಗನೆ ಮಾಡಿಟ್ಟಿದ್ದೆ. ಇನ್ನೊಂದು ಸ್ವಲ್ಪ ಪಲ್ಯ ಮಾತ್ರ ಮಾಡಬೇಕಾಗಿತ್ತು. ಅಂದರೆ ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೂ ಆಗ್ತಾ ಇರಲಿಲ್ಲ, ಸ್ವಲ್ಪನೇ ಇದ್ದಿದ್ದು. ಅದಕ್ಕೆ ಸೈಡ್ಸಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಪಲ್ಯಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಟೊಮೊಟೊ ಮತ್ತು ಈರುಳ್ಳಿ, ಒಂದು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟು ಕಟ್ ಮಾಡಿ ಇಟ್ಕೊಂಡೆ. ಮತ್ತು ಬೆಂಡೆಕಾಯಿ ಇರುತ್ತಲ್ಲ, ಬೆಂಡೆಕಾಯಿ ಕೂಡ ಚೆನ್ನಾಗಿ ಎಲ್ಲ ಹುರಿದ್ಬಿಟ್ಟು ಹಂಗೆ ಸೈಡ್ಗೆ ಎತ್ತಿಟ್ಕೊಂಡೆ, ಒಗ್ಗರಣೆ ಹಾಕೋಣ ಅಂತ ಹೇಳಿ. ಇನ್ನು ಎಲ್ಲ ಫಸ್ಟ್ಗೆ ನಾನು ಜೋಡಿಸ್ಕೊಂಡು ಇಟ್ಕೊಬಿಡ್ತೀನಿ, ಏನೇನು ಬೇಕು ಐಟಮ್ ಎಲ್ಲ ಅಂತ. ಆಮೇಲೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಎತ್ತಿಟ್ಬಿಡ್ತೀನಿ. ಮತ್ತು ಒಂದೊಂದು ಐಟಮ್ಗೆ ನಾನು ಓಡಾಡೋಕ್ಕೆ ನನಗೆ ಆಗಲ್ಲ, ಅದಕ್ಕೋಸ್ಕರ ಎಲ್ಲ ಮುಂಚೆನೇ ತಂದು ರೆಡಿ ಮಾಡಿ ಇಟ್ಕೊತಿದ್ದೀನಿ ಪಲ್ಯ ಮಾಡೋಣ ಅಂತ ಹೇಳಿ. ಅದು ತುಂಬ ಚೆನ್ನಾಗಿರುತ್ತೆ ಸೈಡ್ಸ್ಗೆ. ಇನ್ನು ಈಗ ಚಪಾತಿಗೂ ಏನಕ್ಕಾದರೂ ಮಾಡೋಣ ಅಂದರೆ ಸ್ವಲ್ಪನೇ ಇದ್ದಿದ್ದು ಹಾಕ್ತಾ ಇರಲಿಲ್ಲ. ಇನ್ನು ಸೈಡ್ಸ್ಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಈ ಥರ ಇದು ಮಾಡಿದೆ. ಯಾವುದೇ ತರಕಾರಿ ಆಗಲಿ ನಾವು ಅಟ್ಲೀಸ್ಟ್ ಒಂದು ಅರ್ಧ ಅರ್ಧ ಕೆಜಿ ಇಲ್ಲ ಕಾಲು ಕೆಜಿ ಆದರೂ ತೊಗೊತಾ ಇರ್ತೀವಿ. ಒಂದು ಸ್ವಲ್ಪ ಸಾಂಬಾರು ಮಾಡ್ಕೊಳ್ಬೇಕು, ಆಮೇಲೆ ಒಂದು ಸ್ವಲ್ಪ ಮಿಕ್ಕಿದ್ರೆ ಇನ್ನು ಮಿಕ್ಸ್ ತರಕಾರಿ ಇತ್ತಂದರೂ ಕೂಡ ಪರವಾಗಿಲ್ಲ, ಸ್ವಲ್ಪ ಎಲ್ಲ ತರಕಾರಿ ಕೂಡ ಕಟ್ ಮಾಡಿಕೊಂಡು ಈ ಥರ ನೀಟಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಪಲ್ಯ ಥರ ಮಾಡ್ಕೊಂಡು ಸೈಡ್ಸಿಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲೆಲ್ಲ ಪ್ರೋಟೀನ್ ಅಂಶ ಕೂಡ ನೀಟಾಗಿ ಸಿಗುತ್ತೆ ನಮಗೆ. ಇನ್ನು ರೈಸ್ ಅನ್ನ ತಿಂತೀವಲ್ವ, ಅನ್ನದ್ರಲ್ಲಿ ಕೂಡ ಅಷ್ಟೊಂದೇನು ಪ್ರೋಟೀನ್ ಅಂಶ ಇರೋಲ್ಲ, ಕಡಿಮೆನೇ ಇರುತ್ತೆ. ನಾವು ತಿನ್ನೋ ಸಾಂಬಾರಲ್ಲಿ, ಪಲ್ಯದ್ರಲ್ಲಿ, ತರಕಾರಿಯಲ್ಲಿ ಮಾತ್ರ ನಮಗೆ ಜಾಸ್ತಿ ಪ್ರೋಟೀನ್ ಅನ್ನೋದು ನಮಗೆ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಥರ ಸಾಂಬಾರು ಕೆಲವ್ರು ಸಾಂಬಾರು ತಿಂತಾರೆ, ಕೆಲವ್ರು ಸಾಂಬಾರು ತಿನ್ನಲ್ಲ. ಈ ಥರ ಸ್ವಲ್ಪ ಸೈಡ್ಸ್ಗೆ ಪಲ್ಯ ಥರ ಮಾಡಿ ಕೊಟ್ಟರಂತೂ ತುಂಬ ಚೆನ್ನಾಗಿರುತ್ತೆ ಮತ್ತು ಪ್ರೋಟೀನ್ ಅಂಶ ಕೂಡ ಚೆನ್ನಾಗಿ ಸಿಗುತ್ತೆ ನಮಗೆ. ಅದಕ್ಕೋಸ್ಕರ ನಾನು ಈ ಥರ ಮಾಡಿಕೊಂಡೆ. ಸ್ವಲ್ಪ ಇತ್ವಲ್ಲ, ಇನ್ನು ವೇಸ್ಟ್ ಮಾಡೋದು ಯಾಕಂತ ಹೇಳಿ ಅವನ್ನ ಸ್ವಲ್ಪ ಚೆನ್ನಾಗೆಲ್ಲ ತೊಳೆದ್ಬಿಟ್ಟು ಇನ್ನು ಎಲ್ಲ ಕಟ್ ಮಾಡಿಕೊಂಡು ಇವಾಗ ಪಲ್ಯ ಮಾಡಿಕೊಂಡೆ. ಇನ್ನು ಪಲ್ಯ ಮಾಡಿಕೊಂಡು ಸ್ವಲ್ಪ ಎಲ್ಲ ಮುಚ್ಚಿಟ್ಟೆ. ಇನ್ನು ಬೆಳಗ್ಗೆನೇ ಸ್ವಲ್ಪ ಕೆಲಸ ಜಾಸ್ತಿ. ಇನ್ನು ಬಿಸಿಲಂದರೆ ಸಿಕ್ಕಾಪಟ್ಟೆ ಬಿಸಿಲು, ಸಖತ್ತು ಬಿಸಿಲು, ಹೊರಗಡೆ ಹೋಗೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಬಿಸಿಲಿರುತ್ತೆ. ಇನ್ನು ಅಷ್ಟರಲ್ಲೇ ಚಿಕ್ಕಮ್ಮ ಕೆಲ್ಸಕ್ಕೆ ಹೋಗಿದ್ರು. ಅವ್ರು ಹೋಗಿದ ತಕ್ಷಣವೇ ಇನ್ನು ಇವಕ್ಕೆ ಸ್ವಲ್ಪ ಹುಲ್ಲೆಲ್ಲ ಬೇಕಾಗಿತ್ತು, ಇನ್ನು ಕಿತ್ಬಿಟ್ಟು ಕಟ್ ಕಳಿಸಿದ್ರು. ಅದೆಲ್ಲ ಸ್ವಲ್ಪ ಗಲೀಜು ಮಾಡ್ಕೊಂಡ್ಬಿಟ್ಟಿದ್ವು. ಇನ್ನು ಅವನ್ನ ಈ ಸೊಪ್ಪೆಲ್ಲ ಕಟ್ಟಬೇಕಂದ್ರೆ, ಸಾರಿ ಹುಲ್ಲಿರುತ್ತಲ್ಲ, ಕಟ್ಟಬೇಕಂದ್ರೆ ದಾರ ಕಟ್ಟಿದ್ರೆ ಚೆನ್ನಾಗಿ ತಿಂತವೆ. ಈ ಥರ ಇಟ್ಬಿಟ್ರಂತೂ ಸುಮ್ಮನೆ ಎಲ್ಲ ಕೆಳಗಡೆ ಹಾಕ್ಕೊಂಡು ಕಾಲಲ್ಲೆಲ್ಲ ತುಳಿತಿರ್ತವೆ. ಅದಕ್ಕೆ ನಾನು ಡಬ್ಬಲೆಲ್ಲ ಹಾಕಿ ಇಟ್ಟಿದ್ದೆ, ನೋಡೋಣ ತಿಂತವೆ ನೀಟಾಗಿ ಅಂತ ಹೇಳಿ. ಆದರೂ ಕೂಡ ಎಲ್ಲ ಸ್ವಲ್ಪ ಕೆಳಗೆಲ್ಲ ಚೆಲ್ಕೊಂಡು ಕಾಲು ತುಂಬ ಎಲ್ಲ ತುಳ್ಕೊತಾ ಇದ್ವು. ಇನ್ನು ಅಷ್ಟರಲ್ಲಿ ನನ್ನ ಮಗನ ಕೂಡ ಹೊಟ್ಟೆ ಹಸ್ವಾಗಿತ್ತು ಪಾಪ. ಅವ್ನು ಕೇಳ್ದೆ ಅಮ್ಮ ಮಮ್ಮು ಅಂತಂದ. ಇನ್ನು ನಾನು ಕೂಡ ಟೈಮ್ ಆಗಿತ್ತಲ್ವ, ಇನ್ನು ತಿನ್ನಿಸ್ಕೊಂಡು ನಾನು ತಿನ್ನೋಣ ಅಂತ ಹೇಳಿಬಿಟ್ಟು ಇವಾಗ ಸ್ವಲ್ಪ ಅನ್ನ ಸಾಂಬಾರು ಮತ್ತು ಸೈಡ್ಸಿಗೆ ಪಲ್ಯ ಹಾಕ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಇದು ಕಾಂಬಿನೇಷನ್ ಮಾತ್ರ. ಇನ್ನು ನನ್ನ ಮಗ ಬಂದು ನಮ್ಮ ಅಣ್ಣರ ಮನೇಲೆ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ. ನಾನು ಸ್ವಲ್ಪ ಚಿಂಟು ಟಿವಿ ಹಾಕಿ ಕೊಟ್ಟು ಬಂದಿದ್ದೆ. ಇಲ್ಲಾಂದರೆ ಸುಮ್ಮನಂತೂ ಇರೋದಿಲ್ಲ, ಏನಾದರೂ ಒಂದು ತರಲೆ ಮಾಡ್ತಾನೆ ಇರ್ತಾನೆ, ಸಖತ್ತು ತರಲೆ ಮಾಡ್ತಾ ಇರ್ತಾನೆ, ಹಿಡಿಯೋದೇ ಆಗಲ್ಲ. ಅದಕ್ಕೋಸ್ಕರ ಇನ್ನು ಅಲ್ಲೇ ಬಿಟ್ಟು ಬಂದಿದ್ದೆ. ಹಂಗೆ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಅವ್ರ ಕಡೆ ಗಮನ ಕೊಟ್ಕೊಂಡು ಕೆಲಸ ಮಾಡ್ಕೊತಾ ಇರ್ತೀನಿ. ಜಾಸ್ತಿ ಅವನೊಬ್ಬನ್ನು ಕೂಡ ನಾನು ಬಿಡೋದಿಲ್ಲ. ಅಷ್ಟೇ ಅಲ್ವಾ, ಮಕ್ಕಳ ಈ ಥರ ಟಿವಿ ಮುಂದೆಲ್ಲ ಒಬ್ಬೊಬ್ಬರನ್ನೇ ಬಿಡಬಾರ್ದು ಹೇಳ್ಬೇಕಂದ್ರೆ. ಇದು ಮಂಚ ಕೂಡ ತುಂಬ ಹೈಟ್ ಇದೆ, ಸ್ವಲ್ಪ ಭಯ ಕೂಡ ನನಗೆ. ಇಳಿಯೋದು ಇಳಿತಾನೆ, ಹತ್ತೋಕೆ ಬರಲ್ಲ. ಆಮೇಲೆ ಟ್ರೈ ಮಾಡೋಕೆ ಹೋಗಿ ಆಮೇಲೆ ಬೀಳ್ತಾನೆ ಅಂತ ಹೇಳ್ಬಿಟ್ಟು ನಾನು ಫಸ್ಟಿಗೆ ಕುಂದಿಸಿ ಬಂದುಬಿಡ್ತೀನಿ ಅವನ್ನ. ಆರಾಮ್ಸೆ ಕುತ್ಕೊತಾನೆ ಟಿವಿ ನೋಡ್ಕೊತ. ಇನ್ನು ಇದು ಮಧ್ಯಾಹ್ನ ಆಯಿತು. ಇನ್ನು ಚಿಕ್ಕಮ್ಮ ಕೂಡ ಈರುಳ್ಳಿ ಎಲ್ಲ ಕೀಳಕ್ಕೆ ಹೋಗಿದ್ರು. ಇನ್ನು ಅವರು ಕೂಡ ಬಂದರು. ಇದೆಲ್ಲ ಸ್ವಲ್ಪ ತೊಗೊಂಬಂದಿದ್ರು. ಇದನ್ನು ಸಾಂಬಾರು ಮಾಡ್ತೀವಿ ನಮ್ಮ ಕಡೆ. ಇದು ಸಿಪ್ಪೆ ಇರುತ್ತಲ್ಲ, ಅದೆಲ್ಲ ತೊಗೊಂಡು ಈರುಳ್ಳಿ ಕೂಡ ಹಂಗೆ ಕಟ್ ಮಾಡಿ ಹಾಕಿ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಶೇಂಗಾ ಬೀಜ, ಹಸಿರು ಶೇಂಗಾ ಬೀಜ ಮತ್ತು ಹಸಿರು ಮೆಣಸಿನ್ಕಾಯಿ ರುಬ್ಬಿ ಹಾಕಬೇಕು. ಚೆನ್ನಾಗಿರುತ್ತೆ ಇದು ಮಾತ್ರ, ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಅಕ್ಕಪಕ್ಕದ ಮನೆಯವರೆಲ್ಲ ತುಂಬ ಜನ ಕೇಳಿದರು, ಅದಕ್ಕೆ ಚಿಕ್ಕಮ್ಮ ಬಂದು ತುಂಬಾ ಕಿತ್ಕೊಬಂದಿದ್ರು.
ಹಾಯ್ ಫ್ರೆಂಡ್ಸ್, ಈಗ ಟೈಮು ಕರೆಕ್ಟಾಗಿ 3:30 ಆಗಿದೆ. ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಬಿಸಿಲಿದೆ, ಸಖತ್ತು ಬಿಸಿಲು. ಅಂದರೆ ನೆನ್ನೆಯಿಂದ ಅಂತೂ ತುಂಬ ಬಿಸಿಲಾಗಿದೆ. ಒಂದು 9 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಬಿಸಿಲಂದರೆ, ಅಷ್ಟು ಬಿಸಿಲಿರುತ್ತೆ. ಮತ್ತು ಹೊರಗಡೆ ಕೆಲಸ ಮಾಡೋದಕ್ಕೂ ಕೂಡ ಆಗಲ್ಲ. ಇನ್ನು ಪಾತ್ರೆ ತೊಳೆಯೋಣ ಅಂದರೂ ಕೂಡ ಪಾತ್ರೆ ತೊಳೆಯೋಕ್ಕೂ ಆಗೋದಿಲ್ಲ, ಬಟ್ಟೆ ಅಂತೂ ಒಗೆಯೋಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿಲಿದೆ. ಸ್ವಲ್ಪ ಜಾಸ್ತಿ ನೆರಳು ಕೂಡ ಇಲ್ಲ ಮನೆ ಹತ್ರ, ಅದಕ್ಕೋಸ್ಕರ ಏನು ಕೆಲಸಗಳೇ ಆಗೋದಿಲ್ಲ ಮನೆಯಲ್ಲಿ. ಇನ್ನು ಪಾತ್ರೆದೆಲ್ಲ ಹೊರಗಡೆನೆ ತೊಳಿಬೇಕು ನಾವು, ಸಿಂಕು ಅದೆಲ್ಲ ಏನೂ ಇಲ್ಲ, ಇನ್ನು ಹೊರಗಡೆ ತೊಳಿಬೇಕಲ್ವ. ಅದಕ್ಕೆ ಬೆಳಗ್ಗೆನೇ ಸ್ವಲ್ಪ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ಇವಾಗ. ಮತ್ತು ಬೆಳಗ್ಗೆ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಇನ್ನು ಮಧ್ಯಾಹ್ನ ಟೈಮೆಲ್ಲ ಸ್ವಲ್ಪ ಏನು ಕೆಲಸ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಹೊರಗಿನ ಕೆಲಸ. ಏನಾದರೂ ಮನೇಲಿ ಕೆಲಸ ಇದ್ದರೆ ಮಾಡ್ಕೊತೀನಿ ಅಷ್ಟೇ. ಇನ್ನು ಪಾತ್ರೆ ಅದೆಲ್ಲ ಇದ್ರಂತೂ ಸಂಜೆ ಟೈಮ್ ತೊಳಿತೀನಿ. ಒಂದು 5 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀನಿ ಮತ್ತೆ ಕೆಲಸ. ಅಷ್ಟು ಬಿಸಿಲಿರುತ್ತೆ. ಇನ್ನು ಅದಕ್ಕೋಸ್ಕರ ಇನ್ನು ನಾನು ಬಿಸಿಲಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಕುತ್ಕೊಂಡ್ರೆ, ಇನ್ನು ಪಾತ್ರೆ ತೊಳೆಯೋದು ಬಟ್ಟೆವೆಲ್ಲ ಒಗೆಯೋಕೆ ಕುತ್ಕೊಂಡ್ರೆ ನನ್ನ ಮಗ ಕೂಡ ಬಂದುಬಿಡ್ತಾನೆ. ಇಷ್ಟು ಬಿಸಿಲಿದೆ ಇವಾಗ, ಚಿಕ್ಕ ಮಕ್ಕಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಅದಕ್ಕೋಸ್ಕರ ನಾನು ಜಾಸ್ತಿ ಇವಾಗ ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ, ಅಷ್ಟು ಬಿಸಿಲಿದೆ. ಅದಕ್ಕೆ ಇನ್ನು ಬಟ್ಟೆ ಕೂಡ ಒಗ್ದಿದ್ದೆ ಮೊನ್ನೆ, ಮಡ್ಚಿರ್ಲಿಲ್ಲ, ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಹಂಗೆ ಸುತ್ತಿಟ್ಟಿದ್ದೆ. ಇವೆಲ್ಲ ಮಡ್ಚ್ಬೇಕು ಇವಾಗ, ಮಡ್ಚಿ ಎಲ್ಲ ಜೋಡಿಸ್ಬೇಕು. ಲಾಗ್ಸ್ ಅಂತೂ ಮಾಡೋಕ್ಕೆ ಆಗ್ತಾ ಇಲ್ಲ ನನಗೆ. ಒಂದು ವಾರ ಏನೋ ಆಯಿತು ನಾನು ಒಂದು ವೀಡಿಯೋ ಸಮೇತ ಮಾಡಿಲ್ಲ, ಬೇಜಾರಾಗ್ತಾ ಇದೆ ನನಗೆ ಕೂಡ. ತುಂಬ ಟೈಮು ಇದು ಮಾಡ್ಕೊಬಿಟ್ಟೆ ನಾನು. ಹೀಗೆ ಇರುತ್ತಲ್ಲ, ಸ್ವಲ್ಪ ಬೇಜಾರಾಯಿತು ನನಗೆ, ಯಾಕೋ ಗೊತ್ತಿಲ್ಲ, ತುಂಬ ಬೇಜಾರು ಅನಿಸ್ತಾ ಇದೆ. ಜೀವನನೇ ಸಾಕು ಅನ್ನೋ ಥರ ಅನಿಸ್ಬಿಡ್ತಾ ಇದೆ ಒಂದೊಂದು ಸತಿ. ಏನೇ ಹೇಳಿ ಕೈಯಲ್ಲಿ ದುಡಿಮೆ ಇರಬೇಕು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲ ಪ್ರತಿಯೊಂದು ಕಷ್ಟನೇ ಆಗುತ್ತೆ ಹೆಣ್ಮಕ್ಳಿಗೆ. ಮನೆ ಮೇಂಟೈನ್ ಮಾಡೋದು ಕೂಡ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನನಗೆ ಏನು ಮಾಡ್ಬೇಕನ್ನೋದೇ ನನಗೆ ದಿಕ್ಕೆ ತೋರಿಸ್ತಿಲ್ಲ. ಹಾಗಾಗಿ ಒಂದು ವಾರ ನಾನು ಏನು ವೀಡಿಯೋಸೇ ಮಾಡೋಕ್ಕೋಗಲಿಲ್ಲ, ಇನ್ನು ಸುಮ್ಮನೆ ಇದ್ಬಿಟ್ಟೆ ನಾನು. ಅದಕ್ಕೆ ಮಾಡೋಣ, ಸುಮ್ಮನೆ ಟೈಮ್ ವೇಸ್ಟ್ ಆದಂಗೆಲ್ಲ ನನಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮಾಡೋಣ ಅಂತ ಹೇಳಿ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ನೋಡಬೇಕು ಹೆಂಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಪ್ಲೀಸ್ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ಫಸ್ಟ್ ಬಟ್ಟೆ ಎಲ್ಲ ಮಡ್ಚಿಡ್ತೀನಿ ಫ್ರೆಂಡ್ಸ್, ಮಡ್ಚಿಟ್ಬಿಟ್ಟು ನೆಕ್ಸ್ಟ್ ಸಿಗ್ತೀನಿ ನಿಮಗೆ.
ಇನ್ನು ಬೇಜಾರಲ್ಲಿ ಏನು ಕೆಲಸ ಕೂಡ ನಾನು ಮಾಡ್ಕೊಂಡಿರಲಿಲ್ಲ. ಇನ್ನು ಬಟ್ಟೆ ಒಗೆದು 3 ದಿನ ಏನೋ ಆಗಿತ್ತು, ಮಡ್ಚೆ ಇಟ್ಟಿರಲಿಲ್ಲ. ಹಂಗೆ ಸುಮ್ಮನೆ ಒಂದು ಇದರಲ್ಲಿ ಸುತ್ತಿಟ್ಟು ಹಂಗೆ ಇಟ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಇವತ್ತೆಲ್ಲ ಮಡ್ಚಿಡೋಣ, ಹಿಂಗೆ ಇದ್ದರೆ ಆಗೋದಿಲ್ಲ ಅಂತ ಹೇಳಿ ನನಗೆ ನಾನೇ ಸ್ವಲ್ಪ ಇದು ಮಾಡಿಕೊಂಡು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು, ಈ ಥರ ಇದ್ದರೆ ಆಗೋದಿಲ್ಲ ಅಂತ ಹೇಳಿ ನಾನು ಇವತ್ತು ವ್ಲಾಗೆಲ್ಲ ಸ್ಟಾರ್ಟ್ ಮಾಡಿದೆ. ಇನ್ನು ಬಟ್ಟೆ ಕೂಡ ಇತ್ತಲ್ಲ, ಎಲ್ಲ ಮಡ್ಚಿಡೋಣ ಅಂತ ಹೇಳಿ ಇವಾಗ ಮಡ್ಚಿಡ್ತಾಯಿದ್ದೀನಿ. ಇನ್ನು ನನ್ನ ಮಗಂದೇ ಸ್ವಲ್ಪ ಜಾಸ್ತಿ ಬಟ್ಟೆ ಇತ್ತು, ಅವನದೇ ಸ್ವಲ್ಪ ಜಾಸ್ತಿನೇ ಇತ್ತು, ನನ್ನ ಸ್ವಲ್ಪ ಕಡಿಮೆನೇ ಇದ್ದಿದ್ದು. ಇನ್ನು ಮಕ್ಕಳಾದ್ಮೇಲೆ ಸ್ವಲ್ಪ ಜಾಸ್ತಿ ಇದ್ದೇ ಇರುತ್ತೆ ಬಟ್ಟೆ. ಇವಾಗೆಲ್ಲ ಫೋಲ್ಡ್ ಮಾಡಿ ನೀಟಾಗಿ ಇಡ್ತಾಯಿದ್ದೀನಿ. ಇನ್ನೊಂದು ಕಡೆ ನನ್ನ ಮಗ ಕೂಡ ಬಟ್ಟೆ ಮಡ್ಚಿದ್ರೆ ಸಾಕು, ಅವನಿಗೆ ಕಣ್ಣಿಗೆ ಏನು ನೋಡ್ತಾನೆ, ಒಂದು ಒಳ್ಳೆ ಪ್ಯಾಂಟ್ ಕಂಡ್ರೆ ಸಾಕು, ಅದು ಯಾಕೋ ಅದು ಯಾಕೆ ಅಂತ ಹಠ ಮಾಡ್ತಾ ಇರ್ತಾನೆ. ಇನ್ನು ಪ್ಯಾಂಟ್ ನೋಡಿಬಿಟ್ಟ, ಇದು ಹಾಕಮ್ಮ ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಇನ್ನು ಹಂಗೆ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಗದರಿಸ್ಕೊಂಡು ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಏನೇ ಹೇಳಿ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಒಂದು ಚಿಕ್ಕ ದುಡಿಮೆ ಅನ್ನೋದು ಇರಲೇಬೇಕು. ನಮಗೆ ಎಷ್ಟೇ ತಂದು ಕೊಡ್ತಾರೆ, ನಮಗೆ ಎಷ್ಟೇ ಚೆನ್ನಾಗಿ ನೋಡ್ಕೊತಾರೆ ಅಂದರೂ ಕೂಡ ನಮಗೆ ಒಂಥರ ಅನಿಸ್ತಾ ಇರುತ್ತೆ. ಎಲ್ಲ ಕೂಡ ಒಬ್ಬರ ಮೇಲೇ ಡಿಪೆಂಡ್ ಆಗಿರೋದು ಅಷ್ಟೊಂದು ಇದಿಲ್ಲ ಅನಿಸುತ್ತೆ. ಅಂದರೆ ಎಲ್ಲ ಕೂಡ ಒಂದೇ ಒಬ್ಬರ ಮೇಲೆ ನಾವು ಜವಾಬ್ದಾರಿ ಅನ್ನೋದು ಹೊರಿಸ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ಲೈಫ್ ಲೀಡ್ ಮಾಡೋದು. ಅದೇ ನನಗೆ ಯೋಚನೆ ಆಗಿಬಿಟ್ಟಿತ್ತು ಸುಮ್ಮನೆ ಖಾಲಿ ಇದೀನಲ್ವ ಖಾಲಿ ಇದೀನಲ್ವ ಅನ್ನೋ ಫೀಲಿಂಗ್ ಬರ್ತಾಯಿತ್ತು ನನಗೆ. ಒಂದು ವಾರದಿಂದ ಅದೇ ಸ್ವಲ್ಪ ತುಂಬ ತಲೆ ಕೆಡಿಸ್ಕೊಬಿಟ್ಟಿದ್ದೆ ನಾನು, ಆ ಯೋಚನೆಯಲ್ಲೇ ಮುಳುಗೋಗ್ಬಿಟ್ಟಿದ್ದೆ. ಹೇಳಬೇಕಂದ್ರೆ ಸರಿಯಾಗಿ ಟೈಮ್ ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ, ಸರಿಯಾಗಿ ನಿದ್ದೆ ಮಾಡ್ತಾ ಇರಲಿಲ್ಲ. ಏನೋ ಒಂದು ಇನ್ನೊಂದು ಬಂದು ಈಗ ಏನಾದರೂ ನಮಗೆ ಕಷ್ಟ ಇರುತ್ತೆ, ಅಟ್ಲೀಸ್ಟ್ ನಾವು ಕಷ್ಟನ ಯಾರ ಹತ್ರನಾದ್ರೂ ಶೇರ್ ಮಾಡ್ಕೊಳೋಣ ಅಂದರೂ ಕೂಡ ಏನಾದರೂ ಕಷ್ಟ ಹೇಳೋಕೆ ಹೋದರೆ ಅಯ್ಯೋ ಏನು ಕೇಳ್ತಾರೋ ಏನೋ ಅನ್ನೋ ಒಂದು ಇದರಲ್ಲಿ ಅವರು ಮಾತಾಡ್ತಾ ಇರ್ತಾರೆ. ಅವರು ಅಟ್ಲೀಸ್ಟ್ ಡೈರೆಕ್ಟಾಗಿ ಮಾತಾಡಲಿಲ್ಲ ಅಂದರೂ ಕೂಡ ಅವ್ರ ಮನಸ್ಸಲ್ಲಾದರೂ ಅನ್ಕೊತಾ ಇರ್ತಾರೆ. ಅಂಥ ಸಿಚುವೇಶನ್ ಕೂಡ ನಾನು ಆಗಲೇ ಅನುಭವಿಸ್ಬಿಟ್ಟಿದ್ದೀನಿ. ರಿಲೇಟಿವ್ಸೇ ಆಗಲಿ, ಫ್ರೆಂಡ್ಶಿಪ್ಪಲ್ಲೇ ಆಗಲಿ, ಯಾರೇ ಆಗಲಿ ಚೆನ್ನಾಗಿದ್ದಾಗೆ ಒಂಥರ ಇರ್ತಾರೆ. ಆಮೇಲೆ ಸ್ವಲ್ಪ ನಮ್ದು ಏನಾದರೂ ಸ್ವಲ್ಪ ಡಲ್ಲಾಗಿ ಏನೋ ನಮ್ಮ ಕೈ ತಪ್ಪಿ ಹೋಯ್ತು ಕೆಲಸ ಆಗಲಿ, ಇಲ್ಲ ನಮ್ದು ಏನಾದರೂ ಒಂದು ಮಾಡ್ಕೊಂಡಿರ್ತೀವಿ ವ್ಯವಹಾರ ಅಂತಂದರೆ ಒಂಚೂರು ಅದೇನಾದರೂ ಸ್ವಲ್ಪ ಡೌನ್ ಆದ್ರಂತೂ ಆಗಲೇ ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ, ಓ ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಆ ಥರ ನೋಡ್ತಾ ಇರ್ತಾರೆ. ಏನೇ ಹೇಳಿ ಏನೇ ಕಷ್ಟ ಬಂದರೂ ಕೂಡ ಯಾರ ಹತ್ರನೂ ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅಟ್ಲೀಸ್ಟ್ ನಮ್ಮ ಪರ್ಸ್ನಲ್ ಮ್ಯಾಟ್ರುಗಳು ಕೂಡ ನಾವು ಶೇರ್ ಮಾಡ್ಕೊಳಕ್ಕೆ ಹೋಗೋದು ತಪ್ಪು. ಏನೋ ಕಷ್ಟ ಸುಖ ಸ್ವಲ್ಪ ಹೇಳ್ಕೊಂಡ್ರೆ ನೋವು ಕಡಿಮೆ ಆಗುತ್ತೆ, ಸ್ವಲ್ಪ ನಮ್ಮ ಮೈಂಡ್ ಕೂಡ ರಿಲೀಫ್ ಆಗುತ್ತೆ ಅಂತ ನಾವು ಅಂದ್ಕೊಂಡು ಕ್ಲೋಸ್ ಆಗಿರ್ತೀವಿ ಅಂತ ಹೇಳ್ಕೊಳ್ತೀವಿ. ಬಟ್ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊತಾರೆ, ಅರ್ಥ ಮಾಡ್ಕೊಳ್ದೇ ಇರೋರು ಬೇರೆ ಥರನೇ ಅರ್ಥ ಮಾಡ್ಕೊಬಿಡ್ತಾರೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ದೇವ್ರ ಹತ್ರನಾದರೂ ಫೋಟೋ ಹತ್ರ ನಿಂತ್ಕೊಂಡು ಒಂದು 10 ನಿಮಿಷ ಹತ್ರೂ ಪರವಾಗಿಲ್ಲ, ದೇವ್ರ ಹತ್ರ ಎಲ್ಲ ಹೇಳ್ಕೊಂಡು ಭಾರ ಕಡಿಮೆ ಮಾಡ್ಕೊಳ್ಳೋದೇ ಬೆಸ್ಟ್ ಅಂತ ನನಗನ್ನಿಸುತ್ತೆ. ಆ ಥರ ಅನಿಸ್ಬಿಡ್ತು ನನಗೆ. ಇನ್ನು ಹೀಗೆ ಇದ್ದರೆ ಆಗೋದಿಲ್ಲ, ನಮಗೆ ನಾವೇ ಧೈರ್ಯ ತಂದ್ಕೋಬೇಕಷ್ಟೇ. ಅಮ್ಮಮ್ಮ ಅಂದರೆ ಒಂದು ವಾರ, 15 ದಿನ, 20 ದಿನ ನಾವು ನೋವು ಪಡ್ಬೋದು ಅಷ್ಟೇ. ಆಮೇಲೆ ಎಲ್ಲ ಕೂಡ ನೆನೆಸ್ಕೊಂಡು ಇವಾಗ ನಾವು ಕೊರಗಿದ್ರೆ ನಾವು ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋಲ್ಲ, ಮತ್ತು ನಮ್ಮ ಆರೋಗ್ಯ ಕೂಡ ನಾವು ಕೆಟ್ಟೋಗುತ್ತೆ. ಮತ್ತು ಆರೋಗ್ಯನ ನಾವು ಸರಿ ಮಾಡ್ಕೊಳ್ಬೇಕಂದ್ರೆ ಇನ್ನೂ ತುಂಬ ಕಷ್ಟ ಆಗುತ್ತೆ ಅಂತ ಎಲ್ಲ ಕೂಡ ಪ್ರತಿಯೊಂದು ಕೂಡ ಯೋಚನೆ ಮಾಡಿ ನೋಡೋಣ, ದೇವರಿದ್ದಾರೆ ಅಂತ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಷ್ಟೇ ಫ್ರೆಂಡ್ಸ್. ಯಾರೇ ಆಗಲಿ, ಎಷ್ಟೇ ನೋವಿರಲಿ, ಮನಸ್ಸಲ್ಲೇ ಇರಲಿ, ಇಲ್ಲ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಅಟ್ಲೀಸ್ಟು ಅಪ್ಪ ಅಮ್ಮ ಇದ್ದರೆ ಅಪ್ಪ ಅಮ್ಮನಿಗೆ ಹೇಳ್ಕೊಬೋದು. ಅಪ್ಪ ಅಮ್ಮ ಇಲ್ಲಾಂದರೆ ಅಟ್ಲೀಸ್ಟ್ ದೇವ್ರು ಅನ್ನೋದು ಇರುತ್ತಲ್ಲ, ದೇವ್ರಿಗೆ ಹೇಳ್ಕೊಂಡ್ರೆ ಏನೂ ಇದಿಲ್ಲ. ದೇವ್ರ ಮೇಲೆ ಭಾರ ಹಾಕಿ ಜೀವನ ಸಾಗಿಸ್ಕೊಂಡು ಹೋಗ್ಬೇಕಷ್ಟೇ. ಇನ್ನು ಬಿಸಿಲು ಕೂಡ ಸ್ವಲ್ಪ ಕಡಿಮೆ ಆಯಿತು. ಇನ್ನು ನಮ್ಮ ಅಂಗಳದಲ್ಲಿ ಸ್ವಲ್ಪ ನೆರಳು ಕೂಡ ಬಂತು ಚೆನ್ನಾಗೆ. ಇನ್ನು ಪಾತ್ರೆ ಕೂಡ ಬೆಳಗ್ಗೆಯಿಂದ ಹಂಗೆ ಎತ್ತಿಟ್ಟಿದ್ದೆ, ತೊಳೆದಿರಲಿಲ್ಲ. ಇನ್ನು ಅದಕ್ಕೋಸ್ಕರ ಎಲ್ಲ ತೊಳೆಯೋಣ ಅಂತ ಹೇಳಿಬಿಟ್ಟು ಎಲ್ಲ ತೊಳೆದು ಯಾವಾಗೆಲ್ಲ ಸ್ಟ್ಯಾಂಡಿಗೆ ಜೋಡಿಸ್ತಾ ಇದ್ದೀನಿ. ಸಖತ್ತು ಬಿಸಿಲು, ಏನು ಮಾಡಬೇಕು ಅನ್ನೋದೇ ಅರ್ಥ ಆಗೋದಿಲ್ಲ. ಇನ್ನು ಬಿಸಿಲಲ್ಲಿ ಕೆಲಸ ಮಾಡೋರಂತೂ ಯಾವ ಥರ ಮಾಡ್ತಾರೆ ಅನ್ನೋದೇ ಒಂಥರ ಯೋಚನೆ ಆಗಿಬಿಡುತ್ತೆ. ಇನ್ನು ಚಿಕ್ಕಮ್ಮ ಬಂದು ಸ್ವಲ್ಪ ಸೌತೆಕಾಯಿ ಮತ್ತು ಟೊಮೊಟೊ ಕೂಡ ತಂದು ಕೊಟ್ಟು ಹೋಗಿದ್ರು. ಅವನು ಕೂಡ ಸ್ವಲ್ಪ ಡಬ್ಬಿಗೆಲ್ಲ ಹಾಕಿಡ್ತಾ ಇದ್ದೀನಿ. ಒಂಚೂರು ಸ್ವಲ್ಪ ಗಟ್ಟಿ ಇರೋವೆಲ್ಲ ಎತ್ತಿಡ್ತಾ ಇದ್ದೀನಿ ಫ್ರಿಜ್ಜಲ್ಲಿ. ಸ್ವಲ್ಪ ಜಾಸ್ತಿ ಹಣ್ಣಾಗಿರೋವೆಲ್ಲ ಸಾಂಬಾರು ಮಾಡಿ ಮುಗಿಸೋಣ ಅಂತ ಹೇಳಿ ಅವನು ಹಂಗೆ ಸೈಡ್ಗೆ ಎತ್ತಿಟ್ಟೆ. ಇನ್ನು ಸೌತೆಕಾಯಿ ಅಷ್ಟೇ, ಇವಾಗ ಸೀಸನ್ನು ಸ್ವಲ್ಪ ಯಾವಾಗಲೂ ಇರುತ್ತೆ, ಬಟ್ ಬೇಸಿಗೆ ಕಾಲದಲ್ಲಿ ಇದು ಚೆನ್ನಾಗಿ ಸಿಗುತ್ತೆ ನಮಗೆ. ಅದಕ್ಕೋಸ್ಕರ ಸ್ವಲ್ಪ ತಿನ್ನಬೇಕು, ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು. ಯಾವ ಸೀಸನಲ್ಲಿ ಏನು ತರಕಾರಿ ಜಾಸ್ತಿ ಸಿಗುತ್ತೋ ಅದೆಲ್ಲ ತಿಂದರೆ ಏನು ತೊಂದರೆ ಇಲ್ಲ, ಆರಾಮ್ಸೆ ತಿನ್ಬೋದು. ಇನ್ನು ಫ್ರಿಜ್ ಇರೋದ್ರಿಂದ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ ಅಂತ ಹೇಳಿ ನಾನು ಅದನ್ನು ಕೂಡ ಎಲ್ಲ ಡಬ್ಬಿಗೆ ಹಾಕಿ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಇನ್ನು ಸಂಜೆ ಕೂಡ ಆಗಿತ್ತು. ಇನ್ನು ಪಾತ್ರೆ ಎಲ್ಲ ತೊಳೆದ್ಮೇಲೆ ಇನ್ನು ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆವಾಗಿನ ಕೆಲಸ ಅವಾಗೆಲ್ಲ ಮಾಡ್ಕೊಂಡು ಮುಗಿಸ್ಕೊಂಡ್ರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ. ಇನ್ನು ತುಂಬ ಕೆಲಸಗಳೆಲ್ಲ ಪೆಂಡಿಂಗ್ ಇದ್ದಾವೆ, ಎಲ್ಲ ಡೈಲಿ ಒಂದೊಂದು ಮಾಡ್ಕೋಬೇಕು ಟೈಮ್ ಸಿಕ್ಕಾಗೆಲ್ಲ.
ಫ್ರೆಂಡ್ಸ್, ಕೆಲಸ ಎಲ್ಲ ಆಯಿತು. ಈಗ ಟೀಗೆ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಟೀ ಕುಡಿಯೋಣ ಅಂತ ಹೇಳಿ. ಬೇಸಿಗೆ ಕಾಲ ಆದರೂ ಅಷ್ಟೇ, ಚಳಿಗಾಲ ಆದರೂ ಅಷ್ಟೇ, ಮಳೆಗಾಲ ಆದರೂ ಅಷ್ಟೇ, ಯಾವ ಟೈಮಲ್ಲಾದರೂ ಅಷ್ಟೇ ನನಗೆ ಟೀ ಆದರೂ ಕಾಫಿ ಆದರೂ ಇರಲೇಬೇಕು. ಜಾಸ್ತಿ ಟೀನೇ ನಾನು ಇಷ್ಟಪಡೋದು. ಕಾಫಿನೂ ಕುಡಿತೀನಿ, ಯಾವಾಗಾದ್ರೂ ಒಂದು ಟೈಮ್ ಕುಡಿತೀನಿ ಅಷ್ಟೇ, ಜಾಸ್ತಿ ಕುಡಿಯಲ್ಲ ಕಾಫಿನ. ಅದಕ್ಕೆ ಸ್ವಲ್ಪ ಟೀಗೆ ಇಟ್ಟಿದ್ದೀನಿ, ಕುಡಿಬೇಕಂತ ಅನಿಸುತ್ತೆ. ಟೀ ಕುಡಿಲಿಲ್ಲ ಅಂದರೆ ಏನೋ ಒಂಥರ ನನಗೆ ಒಂಥರ ಮಂಕು ಸುತ್ಕೊಳ್ಳಿರೋ ಥರ ಅನಿಸುತ್ತೆ. ಆ್ಯಕ್ಟಿವ್ ಆಗಿರಲ್ಲ ಅಷ್ಟೊಂದು ನಾನು. ಟೀ ಕುಡಿದ್ರೆ ಮಾತ್ರ ಸ್ವಲ್ಪ ನನಗೆ ಆ್ಯಕ್ಟಿವ್ನೆಸ್ ಬರೋದು. ಅದಕ್ಕೋಸ್ಕರ ಟೀ ಇಟ್ಟಿದ್ದೀನಿ, ಇವಾಗ ಕುಡಿಬೇಕು. ಇನ್ನು ಕೆಲಸ ಎಲ್ಲ ಮುಗೀತು. ಇನ್ನು ಸಾಂಬಾರಿದೆ ಮತ್ತು ಸ್ವಲ್ಪ ಬೆಂಡೆಕಾಯಿ ಪಲ್ಯ ಕೂಡ ಇದೆ, ಅದೇ ಆಗುತ್ತೆ. ಈಗ ಒಂದು ಸ್ವಲ್ಪ ಅನ್ನ ಮಾಡ್ಕೊತೀನಿ ಬಿಸಿದು.
ಮುದ್ದೆ ಏನು ಮಾಡಲ್ಲ ಒಂದು ಟೈಮ್ಗೆ ಇನ್ನೇನಂತೇಳಿ ಅನ್ನ ಮಾಡ್ತೀನಿ ಒಂದು ಸ್ವಲ್ಪ. ನೋಡೋಣ ಚಿಕ್ಕಮ್ಮ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಚಿಕ್ಕಮ್ಮ ಮುದ್ದೆ ಮಾಡ್ತಾರೆ ನಮ್ಮ ಮೋಸ್ಟ್ಲಿ. ಮುದ್ದೆ ಮಾಡಿದ್ರೆ ಅಲ್ಲೇ ಒಂದು ಮುದ್ದೆ ಇಸ್ಕೊಂಬರ್ತೀನಿ. ಅದಕ್ಕೆ ಸ್ವಲ್ಪ ಅನ್ನ ಮಾಡ್ಕೊತೀನಿ, ಬೇಗ ಆಗುತ್ತೆ ಅಂತೇಳಿ. ಇಷ್ಟೇ ಫ್ರೆಂಡ್ಸ್, ಇನ್ನು ಕೆಲಸ ಎಲ್ಲ ಮುಗೀತು. ಇನ್ನು ಅಷ್ಟೇ. ಇವಾಗ ಬಿಸಿಲಂದರೆ ಎಲ್ಲ ಕೂಡ ಕೆಲಸ ಬೇಗ ಬೇಗ ಮಾಡ್ಕೊಳ್ಳೋದು ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಇಲ್ಲ ಸಂಜೆ ಟೈಮು ಕೆಲಸ ಮಾಡ್ಕೋಬೇಕು, ಇಲ್ಲ ಬೆಳಗ್ಗೆ ಟೈಮ್ ಕೆಲಸ ಮಾಡ್ಕೋಬೇಕು ಅಷ್ಟೇ. ಮಧ್ಯಾಹ್ನ ಟೈಮ್ ಅಂತೂ ಏನು ಕೆಲಸ ಮಾಡ್ಕೊಳ್ಳೋದಕ್ಕಾಗಲ್ಲ ಜಾಸ್ತಿ. ಇನ್ನು ಅವ್ರವ್ರ ಮನೆ ಹತ್ರ ಡಿಪೆಂಡ್ ಅಷ್ಟೇ. ಸ್ವಲ್ಪ ಮರ ಗಿಡ ಎಲ್ಲ ಇದ್ದು ನೆರಳಿದ್ರೆ ಮಾಡ್ಕೋಬೋದು ಆರಾಮಾಗೆ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಜಾಸ್ತಿ ಬೈಲಿರುತ್ತಲ್ಲ, ಬಿಸಿಲೇ ಜಾಸ್ತಿ ಇರುತ್ತೆ, ನೆರಳೇ ಇರೋದಿಲ್ಲ. ಅವರು ಸ್ವಲ್ಪ ಬೇಗ ಕೆಲಸ ಮಾಡಿಕೊಂಡ್ರೆ ಒಳ್ಳೇದಂತ ಹೇಳ್ತೀನಿ ನನ್ನ ಪ್ರಕಾರ. ಅಷ್ಟೇನಾ. ಆದಷ್ಟು ಜಾಸ್ತಿ ನೀರು ಕುಡಿಬೇಕೀಗ. ನೀರು ಕುಡಿಲಿಲ್ಲ ಅಂದರೆ ನಡೆಯೋದೇ ಇಲ್ಲ. ನಾವು ಕುಡಿಬಾರ್ದು ಅಂತ ಅನಿಸಿದ್ರು ಕೂಡ ಕುಡಿಬೇಕಂತ ಅನ್ನಿಸ್ತಾ ಇರುತ್ತೆ, ಅಷ್ಟೊಂದು ಬಾಯಾರಿಕೆ ಬರ್ತಾ ಇರುತ್ತೆ. ಇನ್ನು ಮಕ್ಳಿಗೂ ಅಷ್ಟೇ ಟೈಮ್ ಟು ಟೈಮ್ ಚೆನ್ನಾಗಿ ನೀರು ಕೊಡಿ, ಕುಡಿಸ್ಬೇಕು ಅವ್ರಿಗೂ ಕೂಡ. ಅವ್ರು ಕೇಳಿಲ್ಲ ಅಂದರೂ ಕೂಡ ನಾವಾದರೂ ಸ್ವಲ್ಪ ಇದು ಮಾಡಿಕೊಂಡು ಕುಡಿಸ್ಬೇಕು ಜಾಸ್ತಿ ನೀರು. ಸಖತ್ತು ಬಿಸಿಲಿದೆ, ಭಯ ಆಗುತ್ತೆ ಹೊರಗಡೆ ಬಿಡೋಕ್ಕೂ ಕೂಡ. ಒಂಚೂರು ಅವ್ರದ್ದು ನೆತ್ತಿ ಅಂತೂ ತುಂಬ ಸ್ಮೂತ್ ಇರುತ್ತೆ. ಕೆಲವ್ರಿಗೆ ಕೂದಲು ಜಾಸ್ತಿ ಬೆಳೆದಿರುತ್ತೆ, ಕೆಲವ್ರಿಗೆ ಕೂದಲು ಜಾಸ್ತಿ ಬೆಳೆದಿರಲ್ಲ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ. ಡೈರೆಕ್ಟಾಗಿ ಬಿಸಿಲು ನೆತ್ತಿ ಮೇಲೆ ತಾಕಿದ್ರೆ ಒಂಥರ ಬೇಗನೆ ಜ್ವರ ಬರುತ್ತೆ, ಸಖತ್ ಹೀಟಾಗ್ಬಿಡುತ್ತೆ. ಮತ್ತು ಮೈಚೂರಿಗೆಲ್ಲ ತೊಗೊಳ್ಳೋ ಚಾನ್ಸ್ಗಳು ತುಂಬ ಇರುತ್ತೆ. ಹಾಗಾಗಿ ಮಕ್ಕಳ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳೋದು ಬೆಸ್ಟು. ಬನ್ನಿ ಫ್ರೆಂಡ್ಸ್, ಟೀ ಕುಡಿದು ಮತ್ತೆ ಸಿಗ್ತೀನಿ.
ಇನ್ನು ಟೈಮ್ ಕೂಡ ಆಯಿತು, ಸಂಜೆ ಆಯಿತು. ಇನ್ನು ನನ್ನ ಮಗ ಊಟಕ್ಕೆ ಕೇಳ್ತಾನೆ, ಅವನು ಯಾವಾಗ ಕೇಳ್ತಾನೋ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಬೇಗನೆ ಅಡುಗೆ ಮಾಡಿ ಇಟ್ಬಿಡ್ತೀನಿ. ಇನ್ನು ಅನ್ನ ಮಾಡಿದ್ದೆ. ಇನ್ನು ಚಿಕ್ಕಮ್ಮ ಕೂಡ ಆಗಲೇ ಬಿಸಿ ಮುದ್ದೆ ಮಾಡಿದರು. ಇನ್ನು ಮುದ್ದೆ ಕೂಡ ತಂದು ಕೊಟ್ಟು ಹೋದರು. ಒಂದು ಮುದ್ದೆ ಇತ್ತು. ಇನ್ನು ಸಾಂಬಾರು ಕೂಡ ಬಿಸಿ ಮಾಡೋಕೆ ಇಟ್ಟಿದ್ದೆ. ಸಾಂಬಾರು ಕೂಡ ಒಂದು ಕಡೆ ಬಿಸಿ ಆಗ್ತಾಯಿತ್ತು. ಇನ್ನು ಪಲ್ಯ ಕೂಡ ಇತ್ತಲ್ವ, ಬೆಂಡೆಕಾಯಿ ಪಲ್ಯ ಕೂಡ ಹಂಗೆ ಇತ್ತು. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಇನ್ನು ಮುದ್ದೆಗೂ ಮತ್ತು ಅನ್ನಕ್ಕೂ ಕೂಡ ಚೆನ್ನಾಗಿತ್ತು. ಅದನ್ನು ಕೂಡ ಸ್ವಲ್ಪ ಸೈಡ್ಗೆ ಎತ್ತಿಟ್ಟಿದ್ದೆ. ಇನ್ನು ಸಾಂಬಾರು ಕೂಡ ಒಂದು ಕಡೆ ಬಿಸಿ ಆಗ್ತಾಯಿತ್ತು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೆ ವೀಡಿಯೋಸ್ ಮಾಡೋಕ್ಕಾಗೋದು. ಸಬ್ಸ್ಕ್ರೈಬರ್ ಅಂತೂ ಆಗ್ತಾನೆ ಇಲ್ಲ, ಅದು ಒಂದು ಸ್ವಲ್ಪ ಬೇಜಾರು ನನಗೆ. ಏನೇ ಕೆಲಸ ಮಾಡೋಕ್ಕೋದ್ರೂ ಕೂಡ ನಾನು ಏನು ಅನ್ಕೊತೀನಿ ಅದು ಮಾಡೋಕ್ಕೆ ಆಗ್ತಾ ಇಲ್ವಲ್ಲ ಅನ್ನೋ ಒಂದು ಮನೋರೋಗನೇ ನನಗೆ ಬಂದುಬಿಟ್ಟಿದೆ. ಪ್ರತಿಯೊಂದು ಕೆಲಸಕ್ಕೂ ಕೈ ಹಾಕಿದ್ರು ಕೂಡ ಏನಾದರೂ ಒಂದು ನನಗೆ ಅಡೆತಡೆ ಬರ್ತಾನೆ ಇರುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿ.